ಕಡಂಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾರ್ವಜನಿಕರಿಗಾಗಿ ಬೃಹತ್ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. KDS Muslim Youth Charity Kadanga, All India Muslim Development Forum Virajpet taluk ಸಂಯುಕ್ತಾಶ್ರಯದಲ್ಲಿ ಮೈಸೂರಿನ ಅಲ್ ಅನ್ಸಾರ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಶಿಬಿರ ನಡೆಯಿತು. ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿ, ಎರಡೂ ಸಂಘಟನೆಗಳ ಸಮಾಜಮುಖಿ ಕಾರ್ಯ ಶ್ಲಾಘನೀಯವಾಗಿದ್ದು, ಸಾಮಾಜಿಕ ಕಳಕಳಿ ಹೀಗೆಯೇ ಮುಂದುವರಿಯಲಿ ಎಂದು ಆಶಿಸಿದರು. ಸೇವ್ the dreams charity ಅಧ್ಯಕ್ಷ ಜಾಬೀರ್ ನಿಜಾಮಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಇಂದಿನ ಒತ್ತಡದ ದಿನಗಳಲ್ಲಿ ಪ್ರತಿಯೊಬ್ಬರೂ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ತರಬೇಕು, ಉತ್ತಮ ಜೀವನ ಶೈಲಿಯನ್ನು ರೂಪಿಸಿಕೊಳ್ಳಬೇಕು ಎಂದರು.
ಯಾವುದೇ ನಾವು ಹೇಳದೆ ಸ್ವಯಂ ಪ್ರೇರಿತವಾಗಿ ವರ್ಕ್ ಮಾಡುವ, ಕೆಲಸ ಮಾಡುವಂತಹದ್ದಾಗಿದೆ ನಮ್ಮ ಮಿಷಿನ್. ನಾವು ನಮ್ಮ ಮನೆಯಲ್ಲಿರುವ ಕಾರುಗಳು, ಬೈಕ್ಗಳು, ಇಂಜಿನ್ಗಳು, ಇದನ್ನು ನಾವು ತುಂಬಾ ಕೇರ್ ಮಾಡ್ತೇವೆ. ಅದಕ್ಕೆ ಬೇಕಾದ ಆಯಿಲ್ಗಳು, ಅದಕ್ಕೆ ಬೇಕಾದಂತಹ ರೀತಿಯಲ್ಲಿರುವಂತಹ ಇದನ್ನೆಲ್ಲ ನಾವು ಕೊಟ್ಟರೆ ಮಾತ್ರ ಆ ಗಾಡಿ ಮುಂದೆ ಸಂಚರಿಸ್ತದೆ. ಅದನ್ನು ನಾವು ತುಂಬಾ ಕೇರ್ ಆಗಿ ನೋಡ್ತೇವೆ. ನಮ್ಮ ಮನೆ ಬೀಳಬಾರದು, ಅದಕ್ಕೆ ಬೇಕಾದ ಸುಭದ್ರವಾದ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ತೇವೆ. ಆದರೆ ನಮ್ಮ ಆರೋಗ್ಯವನ್ನು ನಾವು ಮರೀತಾ ಇದ್ದೇವೆ. ವೈದ್ಯಕೀಯ ತಪಾಸಣೆಗಳೆಲ್ಲಾದ್ರೂ ನಡೆದ್ರೆ ಅದನ್ನು ಮೊನ್ನೆ ಹೇಳಿದ್ರು ಒಬ್ರು, ಅದು ಸುಮ್ಮನೆ ಉಸ್ತಾದ್, ನೀವು ವಿಡಿಯೋ ಮಾಡಿದ್ದು, ನಾನೊಂದು ವಿಡಿಯೋ ಮಾಡಿದ್ದೆ, ಇದಕ್ಕೆಲ್ಲರೂ ಬರಬೇಕು ಅಂತ. ಅದು ನನಗೆ ಯಾರು ಪ್ರೋತ್ಸಾಹ ನೀಡಿಯಲ್ಲ, ಅಲ್ಲ ಯಾರಾದ್ರೂ ಒತ್ತಡ ಹೇರಿಯಲ್ಲ, ಅದು ನನ್ನ ಕರ್ತವ್ಯ ಆಗಿತ್ತು. ನನ್ನ ಮುಂದೆ ಎಷ್ಟೋ ರೋಗಿಗಳು ಬರ್ತಾ ಇದ್ದಾರೆ, ಅವರೆಲ್ಲ ಕೊನೆಯ ಹಂತಕ್ಕೆ ತಲುಪಿದಾಗ ಅವರ ರೋಗ ಗೊತ್ತಾಗುವುದು. ಯಾಕಂತ ಹೇಳಿದ್ರೆ ಮನುಷ್ಯನಿವತ್ತು ನಮ್ಮ ಆರೋಗ್ಯವನ್ನು ನಾವು ಸಂರಕ್ಷಣೆ ಮಾಡ್ತಾ ಇಲ್ಲ, ನಮ್ಮ ವಾಹನಗಳನ್ನು ಸಂರಕ್ಷಣೆ ಮಾಡುವ ಕೇರ್ ಕೂಡ ನಮ್ಮ ಆರೋಗ್ಯದಲ್ಲಿ ನಾವು ತೆಗಿತಾ ಇಲ್ಲ. ಈಗ ಮೊನ್ನೆ ರಹೀಮ್ ಎಂಬ ಕಡಂಗದಲ್ಲಿರುವಂತಹ ಒಬ್ಬ ಸಹೋದರ, ಅಲ್ಲಾಹು ಪರಿಪೂರ್ಣವಾಗಿ ಅವನ ರೋಗವನ್ನು ಅಲ್ಲಾಹು ಶಿಫೆಗೊಳಿಸಿದೆ. 40 ಲಕ್ಷಕ್ಕಿಂತ ಹೆಚ್ಚು ರೂಪಾಯಿ ಅವತ್ತು ಕಿಡ್ನಿ ಬದಲಾವಣೆಗೆ ನಾವು ಮಾಡಿಕೊಟ್ಟಿದ್ದೆವು. ಆದರೆ ಎಷ್ಟು ಬಾರಿ ಆಯಿತು, ಹಲವಾರು ಮಂದಿ ಕೇಳ್ತಾರೆ, ವರ್ಷಗಳಾಯಿತು ನೀವು ದುಡ್ಡು ಮಾಡಿಕೊಟ್ಟು ಈಗಲೂ ಕೂಡ ಅವನ ಚಿಕಿತ್ಸೆ ನಡೆದಿಲ್ಲ ಅಂತ. ಎಷ್ಟೋ ಭಾಗದಲ್ಲಿ ಹಲವಾರು ರೋಗಿಗಳ ಚಿಕಿತ್ಸೆ ನಡೆದಿದೆ. ಒಂದು ಕಿಡ್ನಿ ಅಂತ ಹೇಳಿದ್ರೆ ಅಲ್ಲಿ ಎಲ್ಲಾದ್ರೂ ಫ್ರಿಡ್ಜ್ ಅಲ್ಲಿ ಅಥವಾ ಒಂದು ಜಾಗದಲ್ಲಿ ಇಟ್ಟು ಅಲ್ಲಿ ತಯಾರಾದ ಒಂದು ವಸ್ತು ಅಲ್ಲ, ಅದು ಬದಲಾವಣೆ ಮಾಡಲಿಕ್ಕೆ ತುಂಬಾ ಕೆಲಸಗಳಿದೆ.
ಕಡಂಗ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೋಡಿರ ಪ್ರಸನ್ನ ತಮ್ಮಯ್ಯ ಮಾತನಾಡಿ, ಭಗವದ್ಗೀತೆಯಲ್ಲಿ ಹೇಳಿರುವ ಸರ್ವೇ ಜನ ಸುಖಿನೋ ಭವಂತು ಎಂಬಂತೆ ಜಾತಿ ಧರ್ಮದ ಭೇದವಿಲ್ಲದೆ ಎಲ್ಲರಿಗೂ ಶಿಬಿರ ಆಯೋಜಿಸಿದ್ದು ಮಾದರಿ ಕಾರ್ಯ ಎಂದರು. ವಾಹನಗಳಿಗೆ ವಿಮೆ ಮಾಡಿಸುವಂತೆ ತಮ್ಮ ಜೀವಕ್ಕೂ ವಿಮೆ ಮಾಡಿಸಿಕೊಳ್ಳಿ ಎಂದು ಅವರು ಕಿವಿಮಾತು ಹೇಳಿದರು.
ಏನಂದ್ರೆ ಇವತ್ತು ಜಗತ್ತಿನಲ್ಲಿ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಹೊಡೆದಾಡ್ತಿರುವಾಗ ನಮ್ಮಲ್ಲಿ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಸರ್ವೇ ಜನ ಸುಖಿನೋ ಭವಂತು. ಏನಂದ್ರೆ ಅಲ್ಲಿ ಅವರ ಊರಿರ್ಬೋದು ಅಲ್ಲ ಅವರ ಮನೆ ಇರ್ಬೋದು, ಎಲ್ಲರೂ ಸುಖವಾಗಿದ್ರೆ ಆ ನಾಡು, ಆ ರಾಜ್ಯ, ಆ ಮನೆ ಎಲ್ಲ ಸುಖವಾಗಿರ್ತದೆ. ಹಾಗೆ ಇವತ್ತು ಎಲ್ಲವನ್ನು ಬದಿ, ಧರ್ಮ ಜಾತಿಯನ್ನೆಲ್ಲ ಬದಿಗೊತ್ತಿ ಇವತ್ತು ಇಂಥ ಒಂದು ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ಇದು ಶ್ಲಾಘನೀಯ ಇವತ್ತು ಮಾಡ್ತಾ ಇರೋದು. ಅದೇ ರೀತಿ ಇವತ್ತು ನಾವು ನೋಡಿದ್ರೆ ಇಷ್ಟೊಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಬರುವಂತ ಜನಗಳು ತುಂಬಾ ಕಮ್ಮಿ ಇದೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಇರುವಾಗ ಅದರ ಪ್ರಯೋಜನವನ್ನು ತಾವು ಪಡ್ಕೊಳ್ಬೇಕಾಗಿದೆ. ಹಾಗೆ ಅದು ಅಲ್ಲದೆ ಇವತ್ತೇನಂದ್ರೆ ಸರ್ಕಾರಗಳಲ್ಲಿ ಹಲವಾರು ಸ್ಕೀಮ್ಗಳಿದೆ, ಉಚಿತ ವಿದ್ಯುತ್ ಕೊಡುವಂಥದ್ದು, ಅದನ್ನು ಸಹ ತಾವುಗಳೆಲ್ಲ ತಗೊಳ್ಬೇಕು. ಅದರ ಮಧ್ಯದಲ್ಲಿ ನಾನೊಂದು ಹೇಳ್ತೀನಿ, ಇವಾಗ ಉಸ್ತಾದ್ ಅವರು ಹೇಳ್ದಂಗೆ ನಾವು ವೆಹಿಕಲ್ಗಳಿಗೆ ಇನ್ಶೂರ್ ಮಾಡ್ತೀವಿ. ನಮ್ಮಲ್ಲಿ ವರ್ಷಕ್ಕೆ ಒಂದು 10,000 ರೂಪಾಯಿ ಕೊಟ್ಬಿಟ್ಟು ನಮ್ಮ ಜೀವಕ್ಕೆ ಇನ್ಶೂರೆನ್ಸ್ ನಾವು ಮಾಡೋದಿಲ್ಲ. ಎಲ್ಲರೂ ಪ್ರೈವೇಟ್ ಇನ್ಶೂರೆನ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಕೆಲವು ಒಳ್ಳೆ ಒಳ್ಳೆ ಹಾಸ್ಪಿಟಲ್ಗಳಲ್ಲಿ ಸರ್ಕಾರದ ಸವಲತ್ತುಗಳನ್ನು ತಗೊಳ್ಳೋದಿಲ್ಲ. ಅಲ್ಲಿ ನಮ್ಮ ಹತ್ರ ಇನ್ಶೂರೆನ್ಸ್ ಇದ್ರೆ ನಾವು 5 ಲಕ್ಷದವರೆಗೆ, 10 ಲಕ್ಷದವರೆಗೆ ಅದರ ಪ್ರಯೋಜನವನ್ನು ಯಾರು ಯಾರು ಮಾತಾಡಬೇಕಾಗಿಲ್ಲ. ಇನ್ಶೂರೆನ್ಸ್ ಇದೆಯಾ ಅಂತ ಕೇಳ್ತಾರೆ, ತಗೊಂಡೋಗಿ ಅಡ್ಮಿಟ್ ಮಾಡ್ತಾರೆ, ಪಟ ಪಟ ಅಂತ ಕಾರ್ಯ ಮುಗಿದು ಹೋಗುತ್ತದೆ. ಯಾವಾಗಲೂ ಕಾಯಿಲೆಗಳು ಬರೋದು ಸಾಮಾನ್ಯ. ಇವತ್ತು ನನಗೆ, ನಾಳೆ ನಿಮಗೆ, ಯಾರಿಗೆ ಅಂತ ದೇಹದ ಒಳಗೆ ಯಾರಿಗೆ ಕಾಯಿಲೆ ಇದೆ ಅಂತ ಹೇಳಿಕ್ಕಾಗಲ್ಲ. ಆದರೆ ದಯವಿಟ್ಟು ಒಂದು ವರ್ಷಕ್ಕೆ ನಮ್ಮ ದೇಹಕ್ಕೆ ಒಂದು 10,000 ರೂಪಾಯಿ ಹೋದ್ರೂ ಪರವಾಗಿಲ್ಲ.
ಸುಮಾರು 12 ವರ್ಷಗಳಿಂದ ಎಲ್ಲ ವರ್ಗದ ಜನರಿಗೂ ಜಾತಿ ಮತ ಭೇದವಿಲ್ಲದೆ ಚಿಕಿತ್ಸೆ ನೀಡ್ತಿರುವುದಾಗಿ ತಿಳಿಸಿದ ಅಲ್ ಅನ್ಸಾರ್ ಆಸ್ಪತ್ರೆಯ ವ್ಯವಸ್ಥಾಪಕ ಅಬ್ದುಲ್ ಕಲ್ಲಗ್ ಆಸ್ಪತ್ರೆಯಲ್ಲಿ ಲಭ್ಯವಿರುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಬೆಳಗ್ಗೆ 10:30ರಿಂದ ಆರಂಭಗೊಂಡ ವೈದ್ಯಕೀಯ ಶಿಬಿರದಲ್ಲಿ 250ಕ್ಕೂ ಅಧಿಕ ಮಂದಿ ಪಾಲ್ಗೊಂಡಿದ್ರು. ಸ್ತ್ರೀರೋಗ ಹಾಗೂ ಪ್ರಸೂತಿ, ವೈದ್ಯಕೀಯ ತಜ್ಞರ ಪರೀಕ್ಷೆ, ಶಸ್ತ್ರಚಿಕಿತ್ಸಾ, ಆರೋಗ್ಯ ತಪಾಸಣೆ ನಡೆಸಲಾಯಿತು. ಶಿಬಿರಾರ್ಥಿಗಳಿಗೆ ಉಚಿತ ಇಸಿಜಿ ಸೌಲಭ್ಯ ಹಾಗೂ ಉಚಿತವಾಗಿ ಔಷಧಿ ನೀಡಿದ್ದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು. All India Muslim Development Forum Virajpet taluk ಅಧ್ಯಕ್ಷ ಸಿಎ ಫತಾಯಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭ ನರಿಯಂದಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ವಿರಾಜಪೇಟೆ ಪಟ್ಟಣ ಪಂಚಾಯತ್ ಸದಸ್ಯ ಮೊಹಮ್ಮದ್ ರಾಫಿ, ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಶಾಂತಿಕುಮಾರಿ, ಕೆಡಿಎಸ್ ಚಾರಿಟಿ ಅಧ್ಯಕ್ಷ ಜುನೈದ್, ಎಐಎಂಡಿಎಫ್ನ ಉಪಾಧ್ಯಕ್ಷ ಮೊಹಮ್ಮದ್, ಬಲ್ಟಿಕಲಂಡ ರಂಜಿ, ಬದ್ರಿಯಾ ಮಸೀದಿ ಅಧ್ಯಕ್ಷ ಉಸ್ಮಾನ್, ಮೊಯ್ದೀನ್ ಮಸೀದಿ ಅಧ್ಯಕ್ಷ ಕುನ್ನದುಲ್ಲಾ, ಅಲ್ ಅನ್ಸಾರ್ ಆಸ್ಪತ್ರೆಯ ಮಾರ್ಕೆಟಿಂಗ್ ವ್ಯವಸ್ಥಾಪಕ ಸುಹೇಲ್ ಮುಕ್ರಂ, All India Muslim Development Forum ಕೋಶಾಧಿಕಾರಿ ಹಾಗೂ ಕೆಡಿಎಸ್ ಚಾರಿಟಿ ಆಡಳಿತ ಮಂಡಳಿ ಸದಸ್ಯ ಅಶ್ರಫ್ ಮತ್ತಿತರರು ಇದ್ದರು. ವೀಕ್ಷಕ ವರದಿ ನೌಫಲ್ ಕಡಂಗ.